ವರದಿ ಪ್ರಶಾಂತ್ ಎಸ್ ನಾಗ್ನೂರಿ.
PUBLIC NETWORK TV Karnataka. Shiragaon ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿರಗಾಂವ್. ಈ ಶಾಲೆಯಲ್ಲಿ ಪ್ರತಿ ವರ್ಷದಂತೆಯೇ ಈ ವರ್ಷವೂ ಕೂಡ 7ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಅದ್ಧೂರಿಯಾಗಿ ಜರುಗಿತು. ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹಾಗೂ ಸರಕಾರಿ ಕೆಲಸದಲ್ಲಿ ನಿವೃತ್ತಿ ಹೊಂದಿದ ಮಹನೀಯರನ್ನು ಶಾಲೆಯಿಂದ ಸನ್ಮಾನಿಸಲಾಯಿತು. ಶ್ರೀ ಸಿದ್ದಪ್ಪ ಸತ್ಯಪ್ಪ ಪಾಟೀಲ್ ಸಾಕಿನ್ ಸನ್ಮಾನ್ಯರಿಗೆ ಚಿತ್ರಕಲಾ ಕ್ಷೇತ್ರದ ಸರ್ವತೋಮುಖ ಬೆಳವಣಿಗೆಗಾಗಿ ತಾವು ಜೀವಮಾನದುದ್ದಕ್ಕೂ ಸಲ್ಲಿಸಿರುವ ಅನುಪಮ ಸೇವೆಯನ್ನು ಅಭಿಮಾನದಿಂದ ಸ್ಮರಿಸುತ್ತಾ ಚಿತ್ರಕಲಾ ಶಿಲ್ಪಿ ಶ್ರೀ ಡಿ.ವಿ. ಹಾಲಬಾವಿ ರಾಷ್ಟ್ರೀಯ ಸ್ಮಾರಕ ರಿಜಿಸ್ಟರ್ ಟ್ರಸ್ಟ್ ಧಾರವಾಡ ವತಿಯಿಂದ ಶ್ರೀ ಡಿ.ವಿ. ಹಾಲಬಾವಿ ಅವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ 2024ನೇ ಸಾಲಿನ ಪ್ರತಿಷ್ಠಿತ ಕಲಾ ತಪಸ್ವಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಶ್ರೀಯುತರಿಗೆ ನೀಡಿ ಗೌರವಿಸಲಾಗಿದೆ. ಇದು ಶಿರಗಾಂವ್ ಗ್ರಾಮದ ಹೆಮ್ಮೆಯ ವಿಷಯ. ಹಾಗೆಯೇ ಇವರಿಗೆ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಸಿದ್ದಪ್ಪ ಸತ್ಯಪ್ಪ ಪಾಟೀಲ್ ದಂಪತಿಗಳಿಗೆ ಗೌರವ ಸನ್ಮಾನ ಮಾಡಿ ಗೌರವಿಸಲಾಯಿತು. ಆದರ್ಶ ವಿದ್ಯಾರ್ಥಿ ಕುಮಾರ್ ರುದ್ರಪ್ಪ ಕಾಡಪ್ಪ ನೇಸರಗಿ, ಆದರ್ಶ ವಿದ್ಯಾರ್ಥಿನಿ ಕುಮಾರಿ ಸ್ನೇಹ ಮಾಂತೇಶ್ ನಿಡಸೋಸಿ ಇವರಿಗೆ ಬಹುಮಾನ ವಿತರಣೆ. ವಿದ್ಯಾಭ್ಯಾಸ ಹಾಗೂ ಕ್ರೀಡಾಕೂಟಗಳಲ್ಲಿ ಸಾಧನೆಗೈದ ಮಕ್ಕಳಿಗೆ ಪ್ರಮಾಣ ಪತ್ರ ಹಾಗೂ ಸವಿನೆನಪಿನ ಕಾಣಿಕೆ ನೀಡಲಾಯಿತು. ನಂತರ ಮಕ್ಕಳ ಸಂಸ್ಕೃತಿ ಕಾರ್ಯಕ್ರಮಗಳು ಜರುಗಿದವು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಬಸವಣ್ಣಿ ಚೌಗ್ಲಾ, ಖ್ಯಾತ ಪ್ರವಚನಕಾರರು, Madgowda sir, Virupaksh Naik sir, ನಿವೃತ್ತ ಚಿತ್ರಕಲಾ ಕುಂಬಾರ್ ಸರ್, PKPS number 2 ಉಪಾಧ್ಯಕ್ಷರಾದ ಪ್ರಶಾಂತ್ ನಾಗನೂರಿ ಹಾಗೂ ಪ್ರಧಾನ ಗುರುಗಳು ಬಸವರಾಜ್ ಖಾನಾಪುರಿ, ಶಿಕ್ಷಕ ಶಿಕ್ಷಕಿಯರು ಹಾಗೂ SDMC ಅಧ್ಯಕ್ಷರಾದ ಆನಂದ್ ಸೋಮನ್ನವರ್, ಬಸವರಾಜ್ ಗಟ್ಗೆನ್ನವರ್, ಕೆಂಪಣ್ಣ ಚೌಗ್ಲಾ, ಬಾಳಪ್ಪ ಚೌಗ್ಲಾ, ಸಂಜೀವ್ ಸಿರ್ಗಾಂವ್ಕರ್ ಹಾಗೂ ಮುಂತಾದ ಗ್ರಾಮದ ಗಣ್ಯಾತಿ ಗಣ್ಯರು ಭಾಗವಹಿಸಿದ್ದರು. ವರದಿ Prashanth S Naganuri, public network Karnataka.
ಜಗಕ್ಕೆ ಮುಕ್ಕೋಟಿ ದೇವರು.
हाथी को भी मार गिराया। टमाटर बड़े मजेदार, वाह टमाटर बड़े।